ಈ ಭಾಗದಲ್ಲಿ ಹಲವಾರು ದಿನಗಳಿಂದ ನೀರಿನ ಹಾಹಾಕಾರ ಆಗಿತ್ತು. ಅದಕ್ಕೆ ಜನರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಂತೇಳಿ ಶಾಂತಾ ಫೌಂಡೇಶನ್ ಕೃಷ್ಣಮೂರ್ತಿ ಮತ್ತು ಅವರ ದಂಪತಿಗಳು ಇಬ್ಬರು ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಜೀವಕ್ಕೆ ಜೀವನಕ್ಕೆ ಸಂಕುಲಕ್ಕೆ ಜಲ ಭಾಳಷ್ಟು ಅವಶ್ಯಕ ಒಂದು ಅಭಿಯಾನವನ್ನು ಮಾಡಿ ಅನೇಕ ವಿಜ್ಞಾನಿಗಳನ್ನು ಕರೆಸಿ ಅನೇಕ ಸಲಹೆ ಸೂಚನೆಗಳನ್ನು ಸಾರ್ವಜನಿಕರಿಗೆ ಕೊಡೋ ಮುಖೇನ ನೀರನ್ನು ಯಾವ ರೀತಿ ನಾವು ಮಿತವಾಗಿ ಬಳಸಬೇಕು ಅನ್ನೋ ಒಂದು ಸಂದೇಶವನ್ನು ಇವತ್ತು ಕೊಡುವಂಥ ಕೆಲಸ ಮಾಡಿದ್ವಿ. ಮುಂದಿನ ದಿವಸಗಳಲ್ಲಿ ಇದನ್ನು ಇನ್ನೂ ಹೆಚ್ಚು ಪರಿಣಾಮಕಾರಿ ಇಡೀ ಕ್ಷೇತ್ರದಲ್ಲಿ ವಿಸ್ತರಣೆ ಮಾಡುವಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡ್ತೇವೆ. ಹಾಗಾಗಿ ಇವತ್ತು ನೀರು ಭಾಳಷ್ಟು ಭಾಳ ಮುಖ್ಯ. ಈಗ ಮಳೆ ಕೊಯ್ಲು ಯಾವ ರೀತಿ ಮಾಡಬೇಕು ಅನ್ನೋ ವಿಚಾರಗಳನ್ನು ವಿಜ್ಞಾನಿಗಳು ಎಲ್ಲರೂ ಕೂಡ ನಮಗೆ ತಿಳಿ ತಿಳಿ ಹೇಳಿದ್ದಾರೆ. ಯಾವಾಗ ಕಾವೇರಿ ನೀರನ್ನು ಈ ಭಾಗಕ್ಕೆ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಉನ್ನತ ಅಧಿಕಾರಿಗಳ ಜೊತೆ ಮಾತಾಡಿದ್ದೇನೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಕಾವೇರಿ ನೀರನ್ನು ಕೊಡುವಂಥ ಕೆಲಸ ಮತ್ತು ಒಳಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂಥ ಕೆಲಸ ಪ್ರಾಮಾಣಿಕ ಈ ಕ್ಷೇತ್ರದ ಒಬ್ಬ ಶಾಸಕನಾಗಿ ಜನಪ್ರತಿನಿಧಿಯಾಗಿ ಖಂಡಿತವಾಗಿ ನಾವೆಲ್ಲ ಸೇರಿ ಒಟ್ಟಿಗೆ ಮಾಡ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮೂಲಭೂತವಾಗಿ ನೀರು ಜನರಿಗೆ ತುಂಬ ಅವಶ್ಯಕತೆ, ಅದಕ್ಕೆ ಅನುದಾನ ಇಲ್ಲ ಅಂತ ಹೇಳ್ತಾ ಇದ್ದೀರಿ ನೀವು.
ಖಂಡಿತವಾಗಿ ಅಲ್ಲ, ಈಗ ಏನಾಗಿದೆ ಪರಿಸ್ಥಿತಿ ಆ ಥರ ಆಗಿದೆ.
ಯಾಕಂದ್ರೆ ಸರ್
ಈ ಸರ್ಕಾರ ಬಂದು ಎಲ್ಲ ಬಿಟ್ಟಿ ಭಾಗ್ಯಗಳು ಇವು ಕೊಟ್ಕೊಂಡು ಇವತ್ತು ಜನ ಅಭಿವೃದ್ಧಿ ವಿಚಾರದಲ್ಲಿ ಭಾಳ ಶೂನ್ಯ ಆಗಿದೆ. ಈಗ ಇಪ್ಪತ್ತನೇ ತಾರೀಕಿಗೆ ಒಂದು ವರ್ಷ ಆಗ್ತದೆ. ಒಂದು ವರ್ಷದಲ್ಲಿ ಈ ಸರ್ಕಾರದ ಸಾಧನೆ ಬರೀ ಶೂನ್ಯ, ಬರೀ ಶೂನ್ಯ.
ಅಲ್ಲ, ಮೂಲಭೂತ ಸಮಸ್ಯೆ.
ಯಾವುದೇ ರಸ್ತೆ ಆಗಿಲ್ಲ, ಯಾವುದೇ ಮೂಲಭೂತ ಅಭಿವೃದ್ಧಿ ಆಗಿಲ್ಲ. ಸೊ ಇಂಥ ಕೆಲಸಗಳನ್ನು ಬಿಟ್ಟು ಇವತ್ತು ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಈ ಕೈಯಲ್ಲಿ ತಗೊಳೋದು ಈ ಕೈಯಲ್ಲಿ ಕೊಡೋಂಥದ್ದು ಆಗ್ತಾ ಇದೆ. ಇದು ಆಗಬಾರ್ದು ಅನ್ನೋದು ನನ್ನ ಆಗ್ರಹ. ನಾವು ಅದು ವಿಶೇಷವಾಗಿ ಅದಕ್ಕೆ ನಮ್ಮೆಲ್ಲ ನಾಯಕರು ಕೂಡ ಸೇರಿ ಇಪ್ಪತ್ತನೇ ತಾರೀಕು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ನಾವು ಸರ್ಕಾರದ ವಿರುದ್ಧವಾಗಿ ಈ ಸರ್ಕಾರದ ಸಾಧನೆ ಒಂದು ವರ್ಷದಲ್ಲಿ ಶೂನ್ಯ, ಇದು ಇವತ್ತು ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಜನ ಇವತ್ತು ಪರಿತಾಪ ಪಡ್ತಾ ಇದ್ದಾರೆ ರೀ. ಈ ರಾಜ್ಯದಲ್ಲಿ ಭೀಕರ ಬರಗಾಲ ಇದೆ. ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರ ಇವಾಗ ಅನುದಾನ ಬಿಡುಗಡೆ ಆಗಿದೆ, ಅದನ್ನು ಕೂಡ ರೈತರಿಗೆ ಕೊಡ್ತಾ ಇಲ್ಲ, ಪಿಂಚನ್ ಕೊಡ್ತಾ ಇಲ್ಲ, ಈಗ ಮ ಅಂಗವಿಕಲರಿಗೆ ವೃದ್ಧಾಪ್ಯ ವೇತನ ಯಾರಿಗೂ ಏನು ಬರ್ತಾ ಇಲ್ಲ, ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಮತ್ತು ಆ ಇದು ನರೇಗಾ ಯಾವುದು ಕೆಲಸ, ಅದಕ್ಕೆ ಇವತ್ತು ತಡೆ ಒಡ್ಡಿ ಏನೋ ಅದು ಅಕೌಂಟ್ನ ಫ್ರೀಸ್ ಮಾಡೋಂಥ ಕೆಲಸ ಮಾಡಿದ್ದಾರೆ. ಸಿ ಈ ರೀತಿ ಆದಾದರೆ ಜನ ಯಾವ ರೀತಿ ಇವತ್ತು ಇದು ಮಾಡೋಕ್ಕಾಗ್ತದೆ? ಹಾಗಾಗಿ ಇವತ್ತು ಸಾಕಷ್ಟು ಸುಮಾರು ನಾಲ್ಕೈದು ಸಾವಿರ ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಎಲ್ಲ ಅಸೋಸಿಯೇಷನ್ ಅಧ್ಯಕ್ಷರುಗಳಿಗೆ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಜೊತೆ ಸಹಕಾರ ಕೊಡಿ, ನಾವು ಖಂಡಿತ ನಿಮ್ಮ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನವನ್ನು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಕಾವೇರಿ ನೀರನ್ನು ಈ ಭಾಗಕ್ಕೆ ಹರಿಸುವಂಥ ಕೆಲಸ ಪ್ರಮೇಯ ಪ್ರಯತ್ನವನ್ನು ಎಲ್ಲ ಭಾಗ ಸಂಬಂಧದಲ್ಲಿ ಮಾಡ್ತೇವೆ. ನಮ್ಮ.